ವೀಕ್ಷಕರೇ, ಸ್ಕಿನ್ ಟ್ರೀಟ್ಮೆಂಟ್ ಹೇಗಿರುತ್ತೆ, ಯಾವ ಥರ ಇರುತ್ತೆ, ಯಾವ ಸ್ಕಿನ್ ಟ್ರೀಟ್ಮೆಂಟ್ ತೊಗೊಂಡ್ರೆ ನಾವು ತುಂಬ ಚೆನ್ನಾಗಿ ಕಾಣಿಸ್ತೀವಿ, ಅಷ್ಟೇ ಅಲ್ಲ ಅವರ ಒಂದು ಪ್ರಾಡಕ್ಟ್ನೇ ಕೊಟ್ಬಿಟ್ಟು ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅವರು ಎಷ್ಟು ಚೆನ್ನಾಗಿ ಮಾಹಿತಿನ ಹೇಳಿದ್ರು. ಹಾಗೆಯೇ ಇಷ್ಟೇ ಅಲ್ಲ, ಇವ್ರು ಎಷ್ಟು ಮಾಹಿತಿ ಹೇಳಿದ್ರು ಅದ್ರ ಜೊತೆಗೆ ಲೈವ್ ಆಗಿ ಸ್ಕಿನ್ನ ಟ್ರೀಟ್ಮೆಂಟ್ನ ತೋರಿಸ್ತಾರೆ. ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೆ, ಏನು ಟ್ರೀಟ್ಮೆಂಟ್ ಮಾಡ್ತಾರೆ, ಸ್ಕಿನ್ದು ಯಾವ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ. ಸೊ ಅದನ್ನು ನೋಡ್ಕೊಂಬರೋಣ. ನಾನು ಅವಾಗ ಮಾತಾಡ್ತಾ ಹೇಳ್ತಾ ಇದ್ದೆ ಸ್ಕಿನ್ ಟ್ರೀಟ್ಮೆಂಟ್ನ ಲೈವಲ್ಲಿ ತೋರಿಸ್ತೀನಿ ಅಂತ. ಸೊ ಲೈವಲ್ಲೇ ಟ್ರೀಟ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಬ್ರು ಪೇಷಂಟ್ಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಸ್ಕಿನ್ ಟ್ರೀಟ್ಮೆಂಟು. ಸರ್, ಇದು ಏನು ಮಾಡ್ತಾ ಇದ್ದೀರಾ ಸ್ಕಿನ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಯಾವ್ಯಾವ ಥರ ಟೈಪ್ಸ್ ಆಫ್ ಬರುತ್ತೆ, ಏನಿದು, ಇದು ಎಕ್ಸಾಕ್ಟಾಗಿ ಏನಿದು, ಯಾವ ಟ್ರೀಟ್ಮೆಂಟ್?
ಓಕೆ, ಇದು ಲೇಸರ್ ಹೇರ್ ರಿಮೂವಲ್ ಅಂತ.
ಓಕೆ.
ಇದು ಡಯೋಡ್ ಮಷೀನ್.
ಹ್ಞೂ ಹ್ಞೂ
ಓಕೆ, ಇದ್ರದ್ದು ಏಯ್ಟ್ not eight nanometre ಇರುತ್ತೆ.
ಹ್ಞೂ
ಸೊ ಇವಾಗ ಅದು ಜೆಲ್ ಹಾಕಿದ್ದಾರೆ, then ಅದನ್ನು ಅವ್ರು ಶೂಟ್ ಮಾಡ್ತಾರೆ.
ಹ್ಞೂ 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 ಓಕೆ, ಯಾವ ಥರ ಇದು ಏನು ಎಫೆಕ್ಟ್ ಆಗಲ್ವಾ ಸರ್ ಈ ಥರ ಶೂಟ್ ಮಾಡೋದ್ರಿಂದ?
ಇಷ್ಟೇ ಇರುತ್ತೆ ಟ್ರೀಟ್ಮೆಂಟ್. ನೋ ನೋ ಏನೂ ಎಫೆಕ್ಟ್ ಆಗಲ್ಲ.
ಹ್ಞೂ
ಲೈಕ್ ಎಲ್ಲ U S F D A approved ಇರುತ್ತೆ.
ಹ್ಞೂ ಹ್ಞೂ
It's very safe.
Okay, so first gel apply ಮಾಡಿ ಆಮೇಲೆ ಇದಕ್ಕೆ ಏನು ಟ್ರೀಟ್ಮೆಂಟ್ ಅಂತ ಹೇಳ್ತಾರೆ ಅಂತ ಅಂದರೆ ಈಗ ಹ್ಯಾಂಡಿಗೆ ಮಾಡ್ತಾ ಇದ್ದಾರೆ, ಸೊ ಇದೇ ಥರ ಫೇಸಿಗೆ ಮಾಡ್ತಾರೆ, ಈ ಥರ ಓವರ್ ಆಲ್ ಇದೆ ಅಲ್ವಾ, ಸೊ ಹಾಗಾಗಿ
ಆಮೇಲೆ ಡೈ ಎಸ್ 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 ಫೇಸಿಗೂ ಸಹ ಮಾಡ್ತಾರೆ.
ಹ್ಞೂ
Total laser hair removal.
Okay, so ಬರೀ ಇದು ಲೇಸರ್ ಹೇರ್ ರಿಮೂವರ್ ಮತ್ತು ಬೇರೆ ಬೇರೆ ಏನೇನು ಟೈಪ್ಸ್ ಆಫ್ ಮಾಡ್ತಾರೆ ಇಲ್ಲಿ skin ಟ್ರೀಟ್ಮೆಂಟ್ನ?
No, ಇದು ಡಯೋಡ್ ಮಷಿನ್ ಅಂತ, ಇದು ಬರೀ ಲೇಸರ್ ಹೇರ್ ರಿಮೂವಲ್ ಬರುತ್ತೆ.
ಓಕೆ, ನೆಕ್ಸ್ಟ್ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಾ ಸ್ಕಿನ್ನಿಗೆ?
ಓಕೆ, ಸ್ಕಿನ್ನಿಗೆ ಲೈಕ್ ಡಯೋಡ್ ಲೇಸರ್ ಆಯಿತು, ಇವಾಗ ಎಲ್ ಎಚ್ ಆರ್ ಆಯಿತು, ಹೈಡ್ರಾಫೇಶಿಯಲ್ ಅಂತ ಬರುತ್ತೆ, ಕೆಮಿಕಲ್ ಪೀಲ್ಸ್ ಅಂತ ಬರುತ್ತೆ.
ಹ್ಞೂ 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 ಸೊ ಎಲ್ಲದೂ ಇದೊಂದರಲ್ಲೇ ಮಾಡಿಬಿಟ್ಟು changes ಮಾಡ್ತಾರೆ.
ಓಕೆ, ನೋ ನೋ we have ಇದರಲ್ಲಿ ಕ್ಯೂ ಸ್ವಿಚ್ ಮತ್ತು ಎಲ್ ಎಚ್ ಆರ್ ಅಂತ.
ಓಕೆ
ಹೈಡ್ರಾಫೇಶಿಯಲ್ ಮಷಿನ್ ಡಿಫ್ರೆಂಟ್ ಇದೆ.
ಓಕೆ, ಇದು ಓವರ್ ಆಲ್ ಬಾಡಿಗೆ ಮಾಡ್ತೀರಾ ಅಥವಾ ಯಾವ ಥರ ಅಂತ ಬರೀ?
Yes yes as per requirements of the clients.
ಹ್ಞೂ Okay, ಇದು ಏನು ಎಫೆಕ್ಟ್ ಆಗಲ್ಲ ಸರ್ ಈ ಥರ ಅಪ್ಲೈ ಮಾಡ್ತೀರಾ ಆಮೇಲೆ ಅದು ಮಾಡ್ತೀರಾ ಅದನ್ನೇನೋ ಅಪ್ಲೈ?
ಇಲ್ಲ ಇಲ್ಲ, ಏನು ಏನು ಎಫೆಕ್ಟ್ ಆಗಲ್ಲ. ಅದು ಕೋಲ್ಡ್ ಎಫೆಕ್ಟ್ ಇರುತ್ತೆ. So only Gel apply ಮಾಡಿದಾಗ ಅವ್ರಿಗೇನು ಹೀಟ್ ಫೀಲ್ ಆಗಲ್ಲ.
okay. ಹ್ಞೂ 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 ಯಾವ ಥರ ಸೇಫ್ ಅಂತ ನಾವು ನಂಬೋದು ಹೇಗೆ ಅಂತ?
Okay sir. No ma'am, it's very safe. ನೀವು ಬೇಕಂದರೆ ಟಚ್ ಮಾಡಿ ನೋಡ್ಬೋದು, ತುಂಬ ಕೋಲ್ಡ್ ಇರುತ್ತೆ.
ಹ್ಞೂ
ಸೊ ಹೀಟಿಂದ ಅದು ಕೋಲ್ಡ್ ಕನ್ವರ್ಟ್ ಮಾಡಿ it acts on the hair follicles.
Okay, ನೀವೇನಾದರೂ ಹ್ಯಾಂಡ್ ಆಗಿರ್ಬೋದು ಓವರ್ ಆಲ್ ಬಾಡಿಗೆ ಲೇಸರ್ ಟ್ರೀಟ್ಮೆಂಟ್ ತೊಗೊಬೇಕಾದ್ರೆ ಈ ಥರ ಟ್ರೀಟ್ಮೆಂಟ್ ತೊಗೊಬೋದು. ಅವ್ರು ಫಸ್ಟು ನಿಮಗೆ ಒಂದು ಜೆಲ್ನ ಅಪ್ಲೈ ಮಾಡ್ತಾರೆ, ಅದಾದಮೇಲೆ ಆ ಮೆಷಿನಲ್ಲೇ ಇಟ್ಕೊಂಡು ಇದು ಮಾಡ್ತಾರೆ. ಇದೊಂಥರ ಹೀಟ್ ಇರೋದು ಕೋಲ್ಡಿಗೆ ಕನ್ವರ್ಟ್ ಆಗುತ್ತೆ, ಹಾಗೆ ಆರಾಮ್ಸೆ ಹೇರ್ ರಿಮೂವ್ ಆಗುತ್ತೆ. ನೋಡಿದ್ರಲ್ಲ, ಇದು ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಸಹ ಬಂದು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ತುಂಬ ಸೇಫ್ ಆಗಿದೆ. ಸೊ ಈ ಟ್ರೀಟ್ಮೆಂಟ್ ಸಹ ಸೇಫ್ ಆಗಿರುತ್ತೆ. ಸೊ ಈ ಟ್ರೀಟ್ಮೆಂಟ್ನ ನೀವು ಆರಾಮಾಗಿ ತೊಗೊಂಡು ಎಂಜಾಯ್ ಮಾಡ್ಬೋದು. Yes, laser hair remover treatment ಹೇಗೆ ಕೊಟ್ಟರು, ಯಾವ ಥರ ಅಂತ ನೋಡಿದ್ರಿ. ಈಗ ಹೈಡ್ರಾ ಫೇಶಿಯಲ್ನ ಯಾವ ಥರ ಮಾಡ್ತಾರೆ, ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿ. ಇದೊಂದು ಮೆಷಿನ್ನು. ಸೊ ಇದ್ರ ಬಗ್ಗೆ ನಂಗಂತೂ ಗೊತ್ತಿಲ್ಲ, ಡಾಕ್ಟರ್ ಹತ್ರನೇ ಕೇಳೋಣ. ಸೊ ಡಾಕ್ಟರ್, ಯಾವ ಥರ ಇದು ಫೇಶಿಯಲ್ ನೀವು ಹೇಗೆ ಮಾಡ್ತೀರಾ? ಹೈಡ್ರಾ ಫೇಶಿಯಲ್ ಟ್ರೀಟ್ಮೆಂಟ್ ಅಲ್ವಾ? ಸೊ ಯಾವ ಥರ ಮಾಡ್ತೀರಾ, ಈ ಮೆಷಿನಲ್ಲಿ ಹೇಗೆ ಮಾಡ್ತೀರಾ ಅಂತ?
ಇದು ಮಿಷಿನ್ ಬಂದು ಹೈಡ್ರಾ ಫೇಶಿಯಲ್ ಅಂತ. Okay, this is mainly for skin hydration, skin rejuvenation, exfoliation, okay, detan, detoxification ಅಂತ.
Okay. ಹಾಂ ಹ್ಞೂ ಹ್ಞೂ
So ಇದರಲ್ಲಿ ಟೋಟಲ್ ಟೆನ್ ಪ್ರೋಬ್ಸ್ ಯೂಸ್ ಮಾಡ್ತೀವಿ. ಫಸ್ಟ್ ಬಂದು we use something called suction tip ಅಂತ. ಸೊ ಅದರಲ್ಲಿ ಏನಾಗುತ್ತೆ, ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಎಕ್ಸ್ಫೋಲಿಯೇಟ್ ಆಗಿ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಆಗುತ್ತೆ. ಸೆಕೆಂಡ್ ಲೈಕ್ ಅಲ್ಟ್ರಾಸೌಂಡ್ ಇದೆ, then skin scrubber ಅಂತ ಬರುತ್ತೆ, then bipolar tripod ಅಂತ ಬರುತ್ತೆ for under eye and double ಚಿನ್ಗೆ. Then we have something called photo brush ಅಂತ, laser. Okay, then serum application.
So ಇಷ್ಟೊಂದಿದೆ. So ಇದೆಲ್ಲ, ಸೊ ಇದಕ್ಕೂ ಏನಾದರೂ ಟೈಮಿಂಗ್ಸು ಆ ಥರ ಏನಾದ್ರು ಇದೆ?
Yes yes
ಇದನ್ನು ಹೇಗೆ ಆಪ್ರೇಟ್ ಮಾಡಿ ಹೇಗೆ ಮಾಡ್ತೀರಾ ಅಂತ?
ಓಕೆ, this ಬಂದು this is hydra derma abrasion ಅಂತ. Okay, this is first step. So ಈ ಥರ ಡಿಫ್ರೆಂಟ್ ಸ್ಟೆಪ್ಸ್ ಇರುತ್ತೆ. ಟೈಮಿಂಗ್ಸ್ ಬಂದು forty five minutes to one hour ತನಕ ಆಗುತ್ತೆ timings for complete hydra facial.
Okay, ನಮ್ಮ ಫೇಸ್ಗೆ ಇಷ್ಟೊಂದೆಲ್ಲ ಮಾಡ್ಕೊಳ್ಬೇಕು ಅಥವಾ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ, ಇದನ್ನೆಲ್ಲ ನಾವು ಟಚ್ ಮಾಡ್ತೀವಿ, ಇದೆಲ್ಲ ಮಾಡ್ತೀವಿ, ಸೊ ಏನು ಸೈಡ್ ಎಫೆಕ್ಟ್ ಆಗಲ್ವಾ? ಇದರಿಂದ ಎಫೆಕ್ಟ್ ಏನು ಇಲ್ವಾ?
ಇಲ್ಲ, ನೋ ಎಫೆಕ್ಟ್ಸ್. ಇವಾಗ ನೋಡಿ, ಹೆಸರಲ್ಲೇ ಇದೆ ಹೈಡ್ರಾ ಅಂದರೆ ವಾಟರ್. ಸೊ ನಾವೇನು ನಿಮ್ಮ ಫೇಸಲ್ಲಿ ಜಸ್ಟ್ ಹೈಡ್ರೇಟ್ ಮಾಡ್ತೀವಿ ಅಷ್ಟೇ. ಇದರಲ್ಲಿ ಏನೇ ಕೆಮಿಕಲ್ಸು ಏನೂ ಯೂಸ್ ಮಾಡಲ್ಲ, ಜಸ್ಟ್ ಹೈಡ್ರೇಷನ್ಗೆ ಆ ಥರ. It's very safe.
Okay, so ನೋಡಿದ್ರಲ್ಲ, ಹೈಡ್ರಾ ಫೇಶಿಯಲ್ ಟ್ರೀಟ್ಮೆಂಟ್ನ ನೀವು ತೊಗೊಬೋದು. ಸೊ ಒಂದರಲ್ಲೇ ಬರುತ್ತೆ ಎಲ್ಲ ಅಂತ ಹೇಳಿದ್ರೆ ಯಾವ್ಯಾವ ಥರ ಅವ್ರದ್ದು ಟೈಪ್ಸ್ ಆಫ್ ಇರುತ್ತೆ, ಹೇಗೆ ಹೇಗೆ ಮಾಡೋದು ಏನೇನು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಇನ್ಸ್ಟ್ರೂಮೆಂಟು. ಸೊ ಇದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಂತ ಹೇಳಿದ್ರು ನೀವು ನೀವು ಈಸಿಯಾಗಿ ಬಂದು ಒಂದು ಟೂ ಅವರ್ಸಲ್ಲಿ ಒಂದು ಕಡೆ ಲೇಸರ್ ಟ್ರೀಟ್ಮೆಂಟ್ನ ತೊಗೊಬೋದು, ಇನ್ನೊಂದು ಕಡೆ ಹೈಡ್ರಾ ಫೇಶಿಯಲ್ ಟ್ರೀಟ್ಮೆಂಟ್ನ ತೊಗೊಬೋದು. ಸೊ ಒಂಥರ ಈಸಿ ವೇ ಅಂತ ಹೇಳ್ಬೋದು. ನೀವು ಒಂದು three hours, maximum three hours ನಿಮಗಾಗಿ ಡೆಡಿಕೇಟ್ ಮಾಡಿದ್ರೆ ಸೊ ಇದೆಲ್ಲವೂ ಸಹ ನಿಮಗೆ ಸಿಗುತ್ತೆ. ಹಾಗೆ ನೀವು ಸಹ ತುಂಬ ಚೆನ್ನಾಗಿ ಕಾಣಿಸ್ತೀರಾ. Advanced glow hair and glow ಸ್ಕಿನ್ನಲ್ಲಿ treatment ತಗೊಂಡವರು ಏನು ಹೇಳ್ತಾರೆ ಕೇಳೋಣ. ಯಾಕಂದರೆ ಟ್ರೀಟ್ಮೆಂಟ್ನ ನೋಡಿದ್ವಿ, ಟ್ರೀಟ್ಮೆಂಟ್ ಅಂತೂ ಸಖತ್ತಾಗಿದೆ. ಬಟ್ ಟ್ರೀಟ್ಮೆಂಟ್ ತಗೊಂಡವ್ರ ಹತ್ರ ಕೇಳಬೇಕಲ್ಲ, ಹೇಗೆ ವರ್ಕ್ ಆಗ್ತಿದೆ, ಹೇಗೆ ಯಾವ ಥರ ಇತ್ತು ಅಂತ ಕೇಳೋಣ. ಹಲೋ, ಇವ್ರ ನೇಮ್ ಐಶ್ವರ್ಯ, ರೈಟ್?
Yeah, <laughs> my name is Aishwarya.
Yes, ನೀವಿಲ್ಲಿ ಸ್ಕಿನ್ ಮತ್ತು ಹೇರ್ ಎರಡೂ ಸಹ ಟ್ರೀಟ್ಮೆಂಟ್ನ ತಗೊಂಡ್ರಿ.
Hi.
ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು?
ಸೊ ನಾನು ಇಲ್ಲಿ ಬಂದು ತುಂಬ ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ and I really love the treatment here.
ಹ್ಞೂ
Actually, both hair and ಸ್ಕಿನ್ಗೆ ತೊಗೊಂಡಿದ್ದೀನಿ and I can see a very very good improvement also, right?
ಹ್ಞೂ
ನನ್ನ ಹೇರ್ ಗ್ರೋತಲ್ಲಾಗಲಿ ಆ್ಯಂಡ್ ನನ್ನ ಸ್ಕಿನ್ ಇಂಪ್ರೂವ್ಮೆಂಟಲ್ಲಾಗಲಿ, it's very good.
ಹ್ಞೂ
And also the best part is ಇವ್ರು ಯೂಸ್ ಮಾಡೋ technology is very safe also.
ಹ್ಞೂ ಹ್ಞೂ
So ನೀವು ನೀವಿಲ್ಲಿ ಬಂದು ಲೈಕ್ ಟ್ರೀಟ್ಮೆಂಟ್ ತೊಗೊಳಕ್ಕಿಂತ ಮುಂಚೆನೇ, like whatever kind of doubts or queries you have ಅಲ್ವಾ, ಅದೆಲ್ಲ ನಿಮಗೆ ಸಾರ್ಟ್ ಔಟ್ ಮಾಡಿ, ಕ್ಲಿಯರ್ ಮಾಡಿ, ಅದಾದಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ ಕೇಸ್ ನಿಮಗೆ ಈ ಥರ ಟ್ರೀಟ್ಮೆಂಟ್ಸಲ್ಲಿ ಯುನೋ ಏನಾದರೂ ಲೈಕ್ ಹೆಲ್ತ್ ವೈಸ್ ಎಫೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ರೂ, that is definitely not something you should worry of.
ಹ್ಞೂ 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 okay.
So ನನಗಂತೂ ತುಂಬ ಇಷ್ಟ ಆಗಿದೆ and I would definitely recommend this.
ಹ್ಞೂ ನಿಮ್ಮ ಹೇರ್ ಸಹ ಗ್ರೋತ್ ಆಗಿದೆ ಅಲ್ಲ, ಸ್ಕಿನ್ ಸಹ ಸಖತ್ತಾಗಿದೆ. ಸೊ ಟ್ರೀಟ್ಮೆಂಟ್ ತಗೊಂಡೆ.
Yeah yeah after coming here.
ಅಯ್ಯ, Thank you. ನೋಡಿದ್ರಲ್ಲ, ಇಲ್ಲಿ ಯಾರ ಟ್ರೀಟ್ಮೆಂಟ್ ತೊಗೊತಾರೋ ಅವರೆಲ್ಲರೂ ಸಹ ಇದನ್ನು ಹೇಳೋದು, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೀವು ಟೆಕ್ನಿಕಲಿ ಅಂತ ಬಂದ ಬಂದಾಗೂ ಸಹ ಅವರು ಸಹ ಅಪ್ಡೇಟ್ ವರ್ಷನಲ್ಲಿ ನಿಮಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಸೊ ಇನ್ಯಾಕೆ ತಡ, ನೀವು ಬನ್ನಿ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳಿ. ಹಾಗೆ ನೀವು ಸಹ ಮಾಡೆಲ್ಸ್ ಆಗಿ, ಸೆಲೆಬ್ರಿಟೀಸ್ ಆಗಿ, ಅಷ್ಟೇ ಯಾಕೆ ನಿಮ್ಮ ಹುಡುಗಂಗೆ ಒಳ್ಳೆ ಹುಡುಗಿಯಾಗಿ, ನಿಮ್ಮ ಗಂಡಂಗೆ ಒಳ್ಳೆ ಬ್ಯೂಟಿಫುಲ್ ಆದ ಹೆಂಡತಿಯಾಗಿ ಅಂತ ಹೇಳ್ತಾ ಬೇಗ ಬೇಗ ಬನ್ನಿ ಇಲ್ಲಿಗೆ ಟ್ರೀಟ್ಮೆಂಟ್ ತಗೊಳ್ಳಿ.